ಗೈಸ್, ನಮ್ಮ ರೆಸಾರ್ಟ್ ಅಂದರೆ ನಾನು ಜಂಬ ಕೊಚ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ. ನೋಡಿ, ಫುಲ್ ಜನ ಗೈಸ್. ಅದಕ್ಕೋಸ್ಕರ ನೈಟ್ ಔಟ್ ಮಾಡ್ತಾ ಇದ್ದೀನಿ ನಮ್ಮ ರೆಸಾರ್ಟಲ್ಲಿ, ಗೊತ್ತಾ?
Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಸೊ ನಾನು ಎಲ್ಲಿದ್ದೀನಿ ಗೊತ್ತಾ? Any guessings? ಇವತ್ತು ಸಹ ನಾನು ನಮ್ಮ ರೆಸಾರ್ಟಲ್ಲೇ ಉಳ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಜನ ಅಲ್ಲ ಗೈಸ್, ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೆಲ್ಪಿಂಗ್ ಹ್ಯಾಂಡ್ ಥರ ಇರ್ತೀನಿ, ಅದು ಇದು ಮಾಡ್ಕೊಡೋಕ್ಕೆ. ಆ್ಯಂಡ್ ಮೋರ್ ಓವರ್ ನಮ್ಮದು ಫ್ರಂಟ್ ಡೆಸ್ಕ್ ಅವರೊಬ್ಬರು ಕ್ರಿಶ್ಚಿಯನ್ನು, ಸೊ ಅವರು ಲೀವ್ ತೊಗೊಂಡಿದ್ದಾರೆ, ರಜಾ ತೊಗೊಂಡಿದ್ದಾರೆ. ಹಾಗಾಗಿ ಸೊ ನಾನು ಸಹ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಹೇಳಿದ್ದೀನಿ ಬ್ರಿಡ್ಜ್ ಸರಿಯೋಗಿದೆ, ಇವಾಗ ಆರಾಮಾಗಿ ಟೂ ವೀಲರಲ್ಲಿ ಬರ್ಬೋದು ಅಂತ. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಇವತ್ತು ನಾನು ನಮ್ಮ ರೂಮ್ ಟೂರ್ ಮಾಡೋಣ. ರೂಮ್ ಟೂರ್ ಅಂದರೆ ಏನಿಲ್ಲ ಗೈಸ್, ನಮ್ಮ ರೆಸಾರ್ಟಲ್ಲಿ ಇರೋ ರೂಮ್ಸಲ್ಲಿ ಒಂದು ರೂಮಲ್ಲಿ ಇವತ್ತು ನಾವು ಉಳ್ಕೊಂಡಿದ್ದೀನಿ. ಸೊ ಆ ರೂಮ್ ತೋರಿಸ್ತೀನಿ ಬನ್ನಿ. ಮಲ್ಕೊಂಡಿದ್ದೆ ಅಲ್ಲ, ಸೊ ಸ್ವಲ್ಪ ಎಲ್ಲ ಕ್ಲೀನಾಗಿ ಮಾಡೋಣ. ಸೊ ಗೈಸ್, ನಾ ಉಳ್ಕೊಂಡಿರೋ ರೂಮು ಇದೆ. ಸೊ ಇದು ಬಂದು 3 ಆಕ್ಯುಪೆನ್ಸಿ ಗೈಸ್. ಒಂದು ಡಬಲ್ ಕಾಟ್ ಇದೆ ಆ್ಯಂಡ್ ಒಂದು ಸಿಂಗಲ್ ಕಾಟ್ ಇದೆ. So it's a 3 occupancy room. Just ಕೂರೋಕ್ಕೊಂದು chair, ಒಂದು ಟೇಬಲ್ಲು. ಸೊ ಹೀಗಿದೆ ರೂಮ್. ಡಬಲ್ ಬೆಡ್ ಇದೆ, ಒಂದು ಸಿಂಗಲ್ ಬೆಡ್ ಇದೆ. So AC accommodation, AC ಇದೆ, ಒಂದು ಫ್ಯಾನ್ ಇದೆ ಆ್ಯಂಡ್ ಒಂದು ಚೇರ್ ಇಟ್ಟಿದ್ದೀವಿ ಆ್ಯಂಡ್ ಒಂದು ಟೀಫಾ ಇದೆ. ಸೊ ಹೀಗೆ ಬಂದರೆ ಇಲ್ಲಿ ಸಿಂಕ್ ಇದೆ. ಸೊ ಬಾತ್ರೂಮ್, ಇದು ಬಂದು ಬಾತ್ರೂಮ್. ಇಲ್ಲಿ ಕರ್ಟನ್ಸ್ ಇದೆ ಅಲ್ಲ, ಸೊ ಇಲ್ಲಿ ಬೀಚ್ ವ್ಯೂ ಇದೆ, ಬನ್ನಿ ತೋರಿಸ್ತೀನಿ. ಸೊ ನೋಡಿ, ಅಲ್ಲಿ ಬೀಚ್ ಕಾಣಿಸ್ತಾ ಇದೆಯಾ? ಸೊ ರೂಮಿಂದ ಬೀಚ್ ವ್ಯೂ ಸಿಗತ್ತೆ.
ಹೇಗೆ ಅನಿಸ್ತಾ ಇದೆ ಗೈಸ್? ಇದೊಂದು ರೂಮಿಗೆ ಫ್ರಂಟಿಂದ ಒಂದು ಸ್ವಲ್ಪ ನಮಗೆ ವ್ಯೂ ಸಿಗಲ್ಲ, ಅದೇ ಸೈಡ್ ವಿಂಡೋಯಿಂದ ವ್ಯೂ ಕೊಟ್ಟಿದ್ದೀವಿ. ನೈಸ್ ಅನ್ನಿಸ್ತಾ ಇದೆಯಾ? ಸೊ ಕರ್ಟನ್ಸ್ ಸಹ ಪರ್ಪಲ್ ಕಲರ್ ಇದೆ. ಇದು ನನ್ನ ಗಂಡಂದೇ ಸೆಲೆಕ್ಷನ್ ಕರ್ಟನ್ಸ್ ಎಲ್ಲ, ನಾನೇನು ಕೊಟ್ಟಿಲ್ಲ, ಅವನೇ ಸೆಲೆಕ್ಟ್ ಮಾಡಿರೋದು. ಸೊ ಹೀಗಿದೆ ಗೈಸ್. ಹೇಗನ್ನಿಸ್ತು ಕಮೆಂಟ್ ಮಾಡಿ. So this is how ceiling ಬಂದು ಈ ರೀತಿ ಇದೆ. ಹೇಳಿದ್ನ ಗೈಸ್, ಇದು ಸಹ ಇದೆ, what you call fan. ನಿನ್ನೆ ನಾವು ಕ್ಲೋಸ್ ಮಾಡಿದ ಟೈಮ್ ಸ್ವಲ್ಪ ಲೇಟ್ ಆಯಿತು. ಎಷ್ಟಾಯಿತು ಗೊತ್ತಾ? ನಾವು ಕ್ಲೋಸಿಂಗ್ ಟೈಮ್ ಬಂದು ಹತ್ತತ್ರ 1 AM ಆಗಿತ್ತು. ಸೊ ಹಾಗಾಗಿ ಅಷ್ಟೊತ್ತಿನಲ್ಲಿ ಮನೆಗೆ ಹೋಗೋಕ್ಕಾಗಲ್ಲ ಅಲ್ಲ, ಸೊ ಇಲ್ಲೇ ಉಳ್ಕೊಂಡೆ. ಈಗ ಚೆಕ್ಔಟ್ ಮಾಡಿಸಿ ಹೋಗ್ತೀನಿ. ಇನ್ನೇನು ಇವತ್ತು ಸಂಡೇ ಗೈಸ್, ಇವತ್ತು ಸಂಡೇ. ಸೊ ತುಂಬ ಜನ ಇವತ್ತೇ ಚೆಕ್ಔಟ್ ಮಾಡ್ತಾರೆ, ಮ್ಯಾಕ್ಸಿಮಮ್ 90%. ಸೊ ಇವತ್ತು ಚೆಕ್ಔಟ್ ಮಾಡಿಸಿ ನಾನು ಮನೆ ಕಡೆ ಹೋಗ್ತೀನಿ. ಇವಾಗ ಟೈಮ್ ಬಂದು 8 ಗಂಟೆ ಆಗಿರಬೇಕು ಗೈಸ್, ನಾನು ನೋಡಿಲ್ಲ. ಹೌದು, ಈಗ ಟೈಮ್ ಬಂದು 8 ಗಂಟೆ 5 ನಿಮಿಷ. ಇಷ್ಟೋ ತನಕ ಮಲ್ಕೊಂಡಿದ್ದೆ, ನನ್ನ ಮಗ ಕಾಲ್ ಮಾಡ್ದ, ಸೊ ಹಾಗಾಗಿ ಎಚ್ಚರ ಆಯಿತು. ಆ್ಯಂಡ್ ಇನ್ನೇನು ಕೆಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಕೆಳಗಡೆ ಹೋಗೋಣ ಅಲ್ಲ, ಬನ್ನಿ. ಸೊ ಗೈಸ್, ಎಲ್ಲ ಪ್ಯಾಕ್ ಮಾಡಿಕೊಂಡೆ ನೋಡಿ. ಸೊ ಬನ್ನಿ ಹೋಗೋಣ. ನೋಡಿ, ಆ ಕಡೆ ಬೀಚ್ ಇದೆ. ಸೊ ಬನ್ನಿ ಕೆಳಗಡೆ ಹೋಗೋಣ. ನೋಡಿ, ಎಲ್ಲ ಚೆಕ್ಔಟ್ ಆಗ್ತಾ ಇದ್ದಾರೆ. ಎದ್ದಣ ಬನ್ನಿ ಗೈಸ್, ಬೀಚ್ ತೋರಿಸ್ತೀನಿ ಬೆಳಗಿನ ಟೈಮ್ ಹೇಗಿರುತ್ತೆ ಅಂತ.
ನಿಮಗೋಸ್ಕರ ಒಂದು ಸುಂದರವಾದ ನೋಟ ನಮ್ಮ ರೆಸಾರ್ಟ್ ಬೀಚಿಂದು, ಬೀಚ್ ರೆಸಾರ್ಟ್. Living waves. ನೋಡಿ, ಅಲ್ಲಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ವಾವ್ ಅನ್ನಿಸ್ತಾ ಇದೆಯಾ?
ಗೈಸ್, ನಾನು ಸುಳ್ಳು ಹೇಳ್ತಾ ಇಲ್ಲ. ಮಾರ್ನಿಂಗ್ ಟೈಮ್ಸು ಈ ಅಲೆಗಳ ವೈಬ್ಸ್ ಇರುತ್ತಲ್ಲ, ತುಂಬಾ ಚೆನ್ನಾಗಿರತ್ತೆ ಅಂಡ್ ತಂಪು ತಂಪಾಗಿರತ್ತೆ ಅಲ್ಲ. ಸೊ ನೀವು ನೋಡ್ತಾ ಕೂತ್ಕೊಂಡ್ರೆ ಮರ್ತೋಗ್ಬಿಡ್ತೀರಾ, ಕಳ್ದೋಗ್ಬಿಡ್ತೀರಾ. ಬಟ್ ನಿಜ ಹೇಳ್ತೀನಿ, ನನಗೆ ಆ ರೀತಿ ಚಾನ್ಸ್ ಸಿಗ್ತಾ ಇಲ್ಲ. Because ಇದು ನಮ್ದೇ ರೆಸಾರ್ಟು ಆ್ಯಂಡ್ ಇಲ್ಲಿ ನಾನು ಬಿಸ್ನೆಸ್ ಮೈಂಡೆಡ್ ಆಗಿರೋದ್ರಿಂದ ನನಗೆ ಇಲ್ಲಿ ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡೋಷ್ಟು ಟೈಮ್ ಸಿಗಲ್ಲ. ಹಂಗಾಗಿ ನನಗೆ ಆಗದಿರೋದನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. So you guys can enjoy here. ತುಂಬಾ ಜನ ವರ್ಕ್ ಫ್ರಮ್ ಹೋಮ್ ಇರುತ್ತೆ ಅಲ್ಲ, ಅವ್ರುಗಳು ನೋಡಿ ಬರ್ತಾರೆ. ಸೊ ಬೆಳಗ್ಗೆ ಹೊತ್ತು ಅವ್ರ ಕೆಲಸ ಎಲ್ಲ ಆಫೀಸ್ದು ಮುಗಿಸ್ಕೊಂಡು ಸಂಜೆ ಹೊತ್ತು, ಮಧ್ಯಾಹ್ನದ ಹೊತ್ತು ಹೊರಗಡೆ ಸುತ್ತಾಡಕ್ಕೆ ಹೋಗ್ತಾರೆ. ಸೊ ಈ ರೀತಿ ನೀವುಗಳು ಮಾಡ್ಬೋದು ಗೈಸ್. ಗೋಕರ್ಣ ಒಂದು ಬೆಸ್ಟ್ ಪ್ಲೇಸ್ ಟು ವಿಸಿಟ್ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ಸೈಟ್ ಸೀಯಿಂಗು ಸಿಗತ್ತೆ, ಬೀಚಸ್ ಸಿಗತ್ತೆ ಆ್ಯಂಡ್ ಮೋರ್ ಓವರ್ ಟೆಂಪಲ್ ಸಹ ತುಂಬಾ ಏನದು ಹಳೆ ಪುರಾತನ ಕಾಲದ್ದು. ಸೊ ಇದು ಸಹ ನಿಮ್ಗೆ ಗಾಡಿಂದು ವಿಶಸ್, ಬ್ಲೆಸ್ಸಿಂಗ್ ಸಹ ಸಿಗತ್ತೆ. ಆಲ್ ಇನ್ ಒನ್ ಅಂತಾರಲ್ಲ, ಆ ರೀತಿ ಗೋಕರ್ಣಗೆ ಬಂದ್ರೆ ಸೊ ನಿಮ್ಗೆ ಯಾವುದೇ ರೀತಿ ಮೋಸ ಆಗಲ್ಲ. ಅದ್ರಲ್ಲೂ ನಮ್ಮ ರೆಸಾರ್ಟ್ನ ನೀವು ಪಿಕ್ ಮಾಡಿದ್ರಂತೂ ಮೋಸ ಅನ್ನೋದಿಲ್ವೇ ಇಲ್ಲ.
ನೋಡಿ ಎಷ್ಟು ಹತ್ರ ಇದೆ, ಬೀಚ್ ಪಕ್ಕನೇ resort. So it's a beach resort. ಹಿಂಗೆ ಬಂದರೆ ಈ ಕಡೆ. ಸೊ ಗೈಸ್, ಹೊರಟೆ ಈಗ. ಟೈಮ್ ಬಂದು 10:15. ಸೊ ಫ್ಯೂ ರೂಮ್ಸ್ ಚೆಕ್ಔಟ್ ಮಾಡಿಸಿ ಈಗ ಹೋಗ್ತಾ ಇದ್ದೀನಿ.
ಏನೇ ಹೇಳಿ ಗೈಸ್, ಔಟ್ ಸೈಡು ಎಷ್ಟೇ ಲಕ್ಸುರಿ ಲೈಫ್ ಇರ್ಬೋದು ಅಥವಾ ಅಲ್ಲಿ ಹೋದ್ರೆ ನಮ್ಗೆ ತುಂಬಾ ಅಟ್ರಾಕ್ಟಿವ್ ಅನ್ನಿಸ್ಬೋದು, ಆದ್ರೂ ಸಹ ಮನೆ ಅಂದ್ರೆ ಮನೆನೇ. The best place to sit and relax ಅಂದ್ರೆ ಅದು ಮನೆನೇ. ನಮ್ ಪಾಡಿಗೆ ನಾವು ಆರಾಮಾಗಿ ನಮ್ಗೆ ಯಾವ ಬಟ್ಟೆ ಬೇಕು ಅದನ್ನ ಹಾಕೊಂಡು ಆರಾಮಾಗಿ ಬಿಂದಾಸಾಗಿ ಇರ್ಬೋದು ಅನ್ನೋದು ಒಂದೇ ಪ್ಲೇಸ್ ಅಂದ್ರೆ ಅದು ಮನೆ. ನಿಮ್ಗೇನ್ ಅನ್ಸತ್ತೆ ಅನ್ನೋದ್ರ ಬಗ್ಗೆನೂ ನನಗೆ ಹೇಳಿ ಆಯ್ತಾ?
ಗೈಸ್, ಮನೆಗೆ ಬಂದೆ.
ಗೈಸ್, ರೂಮಿಗೆ ಬಂದೆ. ಸೊ ಹೊರಗಡೆ ಏನು ಕಾರು ಎಲ್ಲ ಇರಲಿಲ್ಲ. ಸೊ ನಾನು ಅಂದ್ಕೊಂಡೆ ಮಾಮೂಲಿ ಆ್ಯಸ್ ಯೂಶ್ವಲ್ ನಾನು ಮತ್ತು ಚಿಂಟು ಅವ್ರ ಅಜ್ಜಿ ಅಂತ. ಸೊ ರೂಮಿಗೆ ಬಂದು ನೋಡಿದೆ. ಸೊ ಬಂದಿದ್ದಾನೆ ನನ್ನ ಗಂಡ, ಎಲ್ಲ ಹೊರಗಡೆ ಹೋಗಿದ್ದಾನೆ. ಸಂಡೇ ಅಲ್ವಾ ಗೈಸ್ ಇವತ್ತು? ಸೊ ಬಂದಿದ್ದಾನೆ. ಒಂಥರ ಇದು ವೀಕೆಂಡ್ ಮನೆ ಆಗ್ಬಿಟ್ಟಿದೆ ಅವನಿಗೆ. ಇವಾಗ ಅವ್ನು ತಂದಿರೋ ಬಟ್ಟೆ ಎಲ್ಲ ವಾಶ್ ಮಾಡಬೇಕು ಇವತ್ತು. ಫುಲ್ ಕೆಲಸ ಗೈಸ್. ಬನ್ನಿ ಮಾಡೋಣ.
ಏನಪ್ಪ ಮಾಡೋದು ಸಂಡೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ದೇವರು ನನ್ನ ಕೈ ತುಂಬ ಬಟ್ಟೆ ಕೊಟ್ಟು ಕೆಲಸ ಕೊಟ್ಟು ಕೂರಿಸ್ಬಿಟ್ಟ ಗೈಸ್. ಏನಂತೀರಾ?
ಬಟ್ಟೆ ನೆನೆ ಹಾಕೋಣ ಅಂತ ಬಂದಿದ್ದೀನಿ ಗೈಸ್. ನೋಡಿ ಎಷ್ಟು ಬಟ್ಟೆ ಇದೆ. ಇಲ್ಲಿ ನನ್ನ ಬಟ್ಟೆ ಇದೆ. ಶೈ ಶೈ ಶೈ. ಬಟ್ಟೆ ಎಲ್ಲ ಒಂದೇ ದಿನ ಒಗಿಬೇಕು. ನೋಡಿ ಗಾಯ್ಸ್.
ನಮ್ಮ ಉತ್ತರ ಕನ್ನಡದಲ್ಲಿ ದೋಸೆನೇ ಜಾಸ್ತಿ ತಿಂಡಿಗೆ ಮಾಡೋದು. ಹಾಗಾಗಿ ದೋಸೆ ಒಂಥರ ಇನ್ಸ್ಟೆಂಟ್ ಫುಡ್ ಥರ, ಬ್ರೇಕ್ಫಾಸ್ಟ್ ಥರ. ಆ ಮಗುಂಗೋಸ್ಕರ ಅವರು ಬನಾನಾದು ಮಾಡಿಟ್ಟಿದ್ರು. ನಮ್ಮನೆ ಗೊನೆ ಬೇರೆ ಇತ್ತು ಅಲ್ಲ, ಬಾಳೆಗೊನೆ ಮೊನ್ನೆ ತೋರಿಸಿದ್ದೆ ಅನ್ಸುತ್ತೆ ಅಲ್ಲ. ಸೊ ಅದ್ರದ್ದೇನೆ ಈ ರೀತಿ ಮಾಡಿದ್ರೆ ನನ್ನ ಗಂಡ ಚೆನ್ನಾಗಿ ತಿಂತಾನೆ ದೋಸೆ ಚಪಾತಿ ಎಲ್ಲ. ಹಂಗಾಗಿ ಅವರಮ್ಮ ಮಾಡಿಕೊಟ್ಟಿದ್ದಾರೆ. ಸೊ ನನಗೂ ಇಟ್ಟಿದ್ದಾರೆ. ನಾನು ರೆಸಾರ್ಟಿಂದ ಬಂದ್ಬಿಟ್ಟು ತಿಂಡಿ ತಿಂದು ಈಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ ಗೈಸ್. ಸ್ಟ್ರಾಂಗ್ ಸ್ಟ್ರಾಂಗ್ ಕಾಫಿ ಚೆನ್ನಾಗಿದೆ, ಸೂಪರಾಗಿ ಇದೆ. ನಿಮಗೂ ಬೇಕಾ ಹೇಳಿ, ಮಾಡಿಕೊಡ್ತೀನಿ.
ಸಂಡೇ ಹೊತ್ತು ನನ್ನ ಮಗ ಇದ್ದರೆ, ನನ್ನ ಗಂಡ ಇದ್ದರೆ ಫುಲ್ ಕೆಲಸ ಇರುತ್ತೆ. ಅಕಸ್ಮಾತ್ ನನ್ನ ಗಂಡ ಮನೇಲಿದ್ರೆ ಕೆಲಸ ಮಾಡ್ಕೊತಾನೆ ನಾಟಕಗಳು ಆಡ್ತಾ ಇರ್ಬೋದು. ಅದೊಂಥರ ಫನ್ ಆಗಿರುತ್ತೆ. ಬಟ್ ಇವತ್ತು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಗಂಡ ಬಂದಿದ್ದಾನೆ. ಸೊ ಖುಷಿ ಆಯಿತು. ಗೈಸ್, ಒಂದು ಲಾಟ್ ಬಟ್ಟೆ ಇದೆ. ಸೊ ಬನ್ನಿ ಒಗ್ಯೋಣ. ಒಗೆದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಿಡೋಣ. ಸುಸ್ತಾಗ್ತಾ ಇದೆ, ನಿದ್ದೆ ಬೇಕು ಅನ್ನಿಸ್ತಾ ಇದೆ. ಸೊ ನಾನು ಮಲ್ಕೊಂಡು ಬಿಡ್ತೇನೆ.
ಗೈಸ್, ಬಟ್ಟೆ ಕಲ್ಲ ಹತ್ರ ಚಿಂಟು ಅಜ್ಜಿ ವಾಶ್ ಮಾಡ್ತಾ ಇದ್ದಾರೆ. ಸೊ ನಾವು ಕಲ್ಲಂಗಡಿ ಹಣ್ಣ ಕಟ್ ಮಾಡೋಣ ಇವತ್ತು. ನನ್ನ ಗಂಡ ಬರ್ತಾನೆ ಅಂದ್ಬಿಟ್ಟು ತಂದಿಟ್ಟಿದ್ದೆ. ಸೊ ಬನ್ನಿ ಕಟ್ ಮಾಡೋಣ, ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ತಿನ್ನೋಕ್ಕೆ ಆಗುತ್ತೆ. ಯಾವಾಗ ಹೋಗ್ತಾನೋ ಏನೋ ಗೊತ್ತಿಲ್ಲ. ಸೊ ಅವನಿಗೆ ಅಂತ ತಂದಿರೋದು, ಕಟ್ ಮಾಡಿಬಿಡೋಣ ಈಗ. ಮಧ್ಯಾಹ್ನ ಸಂಜೆ ಕಟ್ ಮಾಡೋಣ. ಮೋಸ್ಟ್ ಪ್ರಾಬ್ಲಿ ನಾಳೆ ಹೋದರೂ ಹೋಗ್ತಾನೆ. ಸೊ ಅವನಿಗೆ ಕಟ್ ಮಾಡಿ ಅವನಿಗೆ ತಿನ್ಸಿಸ್ಬಿಡೋಣ.
ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಇಟ್ಟಾಯಿತು ನೋಡಿ. 2 ಬಾಕ್ಸ್ ಮಾಡಿದ್ದೀನಿ. ಸೊ ಒಂದು ಬಾಕ್ಸು ಸಂಜೆ ಕೊಡೋಣ ಅಂತ, ಇನ್ನೊಂದು ಬಾಕ್ಸು ನೈಟ್ ಊಟ ಆದ್ಮೇಲೆ ಕೊಡೋಣ ಅಂತ. ಸೊ ಪತಿಯೇ ಪರ ದೈವ ಅಂತಾರೆ. ಯಾವ ದೈವನೋ ಏನೋ ಗೊತ್ತಿಲ್ಲ, ನನ್ನ ಗಂಡ ಪರರ್ಗೆ ದೈವ ಆಗೋಗಿದ್ದಾನೆ. ನನಗೇನಾಗಿದ್ದಾನೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಲ್ಲ.
ಗೈಸ್, ಅರ್ಧ ಹಣ್ಣು ಕಟ್ ಮಾಡಿದ್ದೀನಿ, ಇನ್ನು ಅರ್ಧ ಹಣ್ಣು ಫ್ರಿಜ್ಗೆ ಇಡ್ತೀನಿ, ನಾಳೆಗಾಗತ್ತೆ ಗೈಸ್. ಗೈಸ್, ಕಲ್ಲಂಗಡಿ ಹಣ್ಣು ಕಟ್ ಮಾಡೋದನ್ನ ಸೊ ಆಮೇಲೆ ಮೇಲೆ ಅದನ್ನ ಇಟ್ಟು ಬರೋಣ ಅಂತ ಹೋದೆ. ಹಾಗೆ ಬರೋಕ್ಕೆ ಮನಸ್ಸಾಗಲಿಲ್ಲ, ಹಾಗೆ ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಒಂದಾದ್ಮೇಲೆ ಒಂದು ಕಾಲು, ನಿದ್ದೆ ಸಹ ಬರಲಿಲ್ಲ. ಈ ಕಡೆ ನಿದ್ದೆನೂ ಆಗಲಿಲ್ಲ, ಕೆಲಸನೂ ಆಗಲಿಲ್ಲ. ಸೊ ಇವಾಗ ಬಟ್ಟೆ ಒಗೆಯೋಣ ಅಂತ ಬಂದೆ. ಈಗ ಟೈಮ್ ಬಂದು 1:30 ಗೈಸ್. ಇಷ್ಟೆಲ್ಲ ಬಟ್ಟೆ ಒಗಿಬೇಕು, ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಆದರೂ ಮಾಡಲೇಬೇಕು. ಬನ್ನಿ ಮಾಡೋಣ, ಇಲ್ಲಾಂದರೆ ಸಂಜೆ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಇಲ್ಲಿ ಬಿಸಿಲು ಬಂದ್ಬಿಡುತ್ತೆ ಗೈಸ್, ಬಟ್ಟೆ ಒಗ್ಯೋಕ್ಕಾಗಲ್ಲ. ಈಗ ಬಿಸಿಲು ಇಲ್ಲ, ಒಗೆದು ಬಿಡೋಣ ಗೈಸ್. ಕೋಳಿ ಕೂಗ್ತಾ ಇದೆ ಗೈಸ್. ಹಾಗನ್ಬಿಟ್ಟು ಬೆಳಗಿನ ಜಾವ ಅಲ್ಲ, ಇವಾಗ ಟೈಮ್ ಬಂದು ಮಧ್ಯಾಹ್ನ 3 ಗಂಟೆ. ಇನ್ನೂ ಊಟ ಆಗಿಲ್ಲ ಗೈಸ್. ಸೋಮಾರಿ ಆಗ್ಬಿಡ್ತೀನಿ ಅಂದ್ಬಿಟ್ಟು ಫಸ್ಟು ಬಟ್ಟೆ ಒಗ್ಯೋಣ ಅಂತ ಬಂದೆ. ನೋಡಿ ಎಷ್ಟು ಬಟ್ಟೆ ಒಗ್ದೀನಿ ನೋಡಿ, ಅಲ್ಲಿಂದ ಉಶ್ಶಪ್ಪ ಫುಲ್ ಟ್ವಿಸ್ಟ್ ಆಗೋದೆ ಇಲ್ಲಿ ತನಕ. ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಬನ್ನಿ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಬಟ್ಟೆ ಒಗೆಯೋದ್ರಲ್ಲಿ ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಇದ್ದೀನಿ. ನೋಡಿ ಗೈಸ್, ಎಷ್ಟು ಬಟ್ಟೆ ಒಗಿತೀನಿ ನಾನು ಅಂತ. ನಾನೇ ಒಂಥರ ವಾಷಿಂಗ್ ಮಿಷಿನ್ ಆಗಿಬಿಟ್ಟಿದ್ದೀನಿ. ಯಪ್ಪ ದೇವ. ಅದಷ್ಟೇ ನನ್ನ ಬಟ್ಟೆ, 3 ಬಟ್ಟೆ ನಂದಿದೆ, ಇನ್ನು ಮಿಕ್ಕಿದೆಲ್ಲ ನನ್ನ ಗಂಡಂದು. ಟನ್ ಟನ್ 3 ಗಂಟೆ ಆಗೋಗಿದೆ, ಊಟ ಮಾಡೋಣ. ಪಾಪ ಅವನು ಎಲ್ಲೋದ್ನೋ ಗೊತ್ತಿಲ್ಲ, ಇನ್ನೂ ಊಟಕ್ಕೆ ಬಂದಿಲ್ಲ. ಅವರಮ್ಮ ಫುಲ್ ವೆರೈಟಿ ವೆರೈಟಿ ಮಾಡ್ಕೊಂಡು ಕೂತಿದ್ದಾರೆ. ಯಾವಾಗಲೂ ಹೀಗೆ ಮಾಡ್ತಾನೆ, ಊಟಕ್ಕೂ ಸಹ ಒಂದು ಟೈಮ್ ಇಲ್ಲ. ಏನು ಗಂಡನು ಅಂತ ಅನ್ನಿಸ್ಬಿಡತ್ತೆ. ಎಲ್ಲ ಮಾಡ್ತಾನೆ ಕರೆಕ್ಟ್ ಟೈಮಿಗೆ ಎಲ್ಲ. ಅಂದರೆ ಹೊರಗಡೆ ಮಾಡ್ಕೊಂಡಿರ್ಬೋದೇನೋ, ನಂಗೆ ಗೊತ್ತಿಲ್ಲ. ಬಟ್ ಎಷ್ಟೊತ್ತಾದರೂ ಊಟಕ್ಕೆ ಬಂದಿಲ್ಲ. ಪಾಪ ಅವರಮ್ಮ ಎಷ್ಟೊಂದು ಐಟಮ್ಸ್ ಎಲ್ಲ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಕಷ್ಟ ಗೈಸ್, ಒಂದೊಂದು ಐಟಮ್ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ. ಅಂಥದ್ರಲ್ಲಿ ಅವರು ಪಲ್ಯ ಅಂತೆ, ಸಾರಂತೆ ಎಲ್ಲ ಮಾಡ್ತಾರೆ. ಈ ವಯಸ್ಸಲ್ಲಿ ಇವೆಲ್ಲ ಮಾಡಬೇಕು ಅಂದರೆ ಏನು ಸಾಮಾನ್ಯ ವಿಷಯ ಅಲ್ಲ ಗೈಸ್. ಅವ್ರಿಗೂ ಅವ್ರ ಮಗನ ಮೇಲೆ ಅಷ್ಟೇ ಪ್ರೀತಿ. ನಾನು ನಮ್ಮ ಚಿಂಟುನ ಹೆಂಗೆ ಪ್ರೀತಿ ಮಾಡ್ತೀನಲ್ಲ ಹಾಗೆ ಅವರು ಅವ್ರ ಮಗನ ಪ್ರೀತಿ ಮಾಡ್ತಾರೆ. ಸೊ it's common tendency ಅಲ್ಲ. ಬನ್ನಿ ಊಟ ಹಾಕ್ಕೊಂಡು ಮಾಡೋಣ.
ಬನ್ನಿ ಇವಾಗ ನನ್ನ ಗಂಡಂಗೋಸ್ಕರ ಅವರಮ್ಮ ಏನೇನೆಲ್ಲ ಐಟಮ್ಸ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನೋಡಿ ಗೈಸ್, ಗೊತ್ತಾಯ್ತಾ ಇದೇನು ಅಂತ? ಇದು ತೋರಿ fish, small small fish. So ಅದರಲ್ಲಿ ಪಲ್ಯ ಮಾಡಿದ್ದಾರೆ. ಇಲ್ಲೆಲ್ಲ ಏನಂತಾರೆ ಗೊತ್ತಾ, ಪಲ್ಯನ ಪುಡಿ ಅಂತಾರೆ, ಪುಡಿ ಪುಡಿ, ತೋರಿ ಪುಡಿ. ಆಮೇಲೆ ಏನ್ ಮಾಡಿದ್ದಾರೆ ಗೊತ್ತಾ, ಇದು ಕಲ್ಗ ಪುಡಿ, ಕಲ್ಗದು ಪಲ್ಯ ಮಾಡಿದ್ದಾರೆ. I mean sukka guys, ಚೆನ್ನಾಗಿರತ್ತೆ, ಎರಡು ಸಹ ತುಂಬಾ ಚೆನ್ನಾಗಿರತ್ತೆ. ಈ ಕಲ್ಗ ಬಂದು ವರ್ಷಕ್ಕೊಂದೇ ಸಲ ಕೈಂಡ್ ಆಫ್ ಸಿಗತ್ತೆ, ಅದು ಜಾಸ್ತಿ ಇಲ್ಲ. ನೋಡಿ ಮತ್ತೆ ಫಿಶ್ ಕರಿ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ಅನ್ನನೂ ಮಾಡಿದ್ದಾರೆ. ಮತ್ತೆ ಕುಚಲ್ದಕ್ಕಿ ಎಲ್ಲಾರ್ಗು ಸಾಮಾನ್ಯ ಗೊತ್ತಿರುತ್ತೆ ಅಲ್ಲ ಗೈಸ್, ಕುಚಲ್ದಕ್ಕಿ ಗಂಜಿ ಮಾಡ್ತಾರೆ ನೋಡಿ ದಪ್ಪುದು. ಸೊ ಅದು ಈ ರೀತಿ ಸಂಡೇಸ್ ಎಲ್ಲ ಅವ್ರ ಮನೆ ಕಂಪಲ್ಸರಿ ಇರುತ್ತೆ. ಮತ್ತೆ ಇದು ಫಿಶ್ ಕರೀಸಿಗೆ ತುಂಬಾ ಪಲ್ಯ ಇದ್ದಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದು ಮತ್ತೆ ತಂಪು ಗೈಸ್, ತಂಪು. ಹಂಗಾಗಿ ನಮ್ಮನೆ ರೆಗ್ಯುಲರ್ ಆಗಿ ಇರುತ್ತೆ ಇದು ಎಲ್ಲ. ಸೊ ಸಂಡೇಸ್ ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಇರತ್ತೆ. ನಾನ್ ಯಾವತ್ತೂ ಕುಚಲ್ದಕ್ಕಿ ತಿನ್ನಲ್ಲ, ಬಟ್ ಇವತ್ತು ಹಾಕೊಂಡಿದ್ದೀನಿ because ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು ನಾನು ಸಣ್ಣ ಆಗ್ಬೇಕು ಅಲ್ಲ. ಇದ್ರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಎಲ್ಲ ಕಮ್ಮಿ ಇರತ್ತೆ, ಮತ್ತೆ ತಂಪು ಸಹ, ಇವಾಗ ಬೇಸಿಗೆ ಬೇರೆ. ಹಾಗಾಗಿ ನಾನು ಇದನ್ನೇ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ದೀನಿ. ಅದ್ರ ಜೊತೆಗೆ ಸಾರು ಹಾಕೊಂಡು ತಿನ್ಬೇಕು, ಬಟ್ ನಂಗೆ ಬೇಡ, ಪ್ಲೇನ್ ಆಗೆ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ದೀನಿ. ಜೊತೆಗೆ ಪಲ್ಯಗಳು ನೆಂಚ್ಕೊಂತಾ ಇದ್ದೀನಿ ಎಲ್ಲ, ತೋರಿದು ಪಲ್ಯ ಮತ್ತೆ ಕಲ್ಗಾದು ಪಲ್ಯ ಸಖತ್ತಾಗಿದೆ ಗೈಸ್. ನೋಡಿ ತೋರಿನ ಹೇಗ್ ತಿನ್ನೋದು ಅಂತಾನು ನಿಮ್ಗೆ ತೋರಿಸ್ತೀನಿ. ಇದನ್ನ ಹೆಂಗೆ ಪಲ್ಯ ಅಂತೀರಾ, ಹೆಂಗ್ ತಿಂತೀರಾ ಅಂತ ನೀವೆಲ್ಲ ಥಿಂಕ್ ಮಾಡ್ಬೋದು. ಸಾಮಾನ್ಯ ಕರಾವಳಿ ಪ್ರದೇಶದವ್ರಿಗೆಲ್ಲರಿಗೂ ಗೊತ್ತಿರತ್ತೆ ಇವನ್ನೆಲ್ಲ ಹೆಂಗ್ ತಿನ್ಬೇಕು ಅಂತ. ನಮ್ಮ ಮೈಸೂರು, ಮಂಡ್ಯ, ಬೆಂಗಳೂರು ಅವ್ರಿಗೆ ಸ್ವಲ್ಪ ಕಷ್ಟ ಪಲ್ಯ ಹೆಂಗ್ ತಿಂತಾರೆ ಅನ್ನೋದು. ನೋಡಿ ಈ ರೀತಿ ತಿನ್ನೋದು, ಸೆಂಟ್ರಲ್ ಅಷ್ಟೇ ಆ ಮುಳ್ಳಿರತ್ತಾ, ಹಿಂಗ ಹಾಕೊಂಡ್ ಎಳ್ಕೊಂಡ್ರೆ ಮುಗೀತು ಗೈಸ್, ಮತ್ತೇನು ಕಷ್ಟ ಇಲ್ಲ. So simple. ಕಷ್ಟ ಏನಪ್ಪಾ ಅಂದ್ರೆ ಮಾಡೋದೊಂದೇ ಕಷ್ಟ.
ತಿನ್ನೋದು ತುಂಬ ಈಸಿ, ಹೌದು ತಾನೇ? ಚಿಂಟು ಅವ್ರ ಅಜ್ಜಿಗೆ ಒಂದು 70 ವರ್ಷ ಆಗಿರ್ಬೋದು ಗೈಸ್. ನೋಡಿ, ಆದ್ರೂ ಹೆಂಗೆ ಲಕ ಲಕ ಅಂತ ಮಗಂಗೋಸ್ಕರ ಮಾಡಿ ಬಡಿಸ್ತಾರೆ ಅಲ್ವಾ?
4 ಗಂಟೆ ಆಯಿತು. ಪಾತ್ರೆನ ಬೆಳಗೋಕ್ಕೆ ತೊಗೊಬಂದು ಇಟ್ಟಿದ್ದೀನಿ. ಅವರು ಒಳಗಡೆಯಿಂದ ಪಾತ್ರೆ ತೊಗೊಳ್ಳಲ್ಲ ಗೈಸ್, ನಾವೇ ತೊಗೊಬಂದಿಡಬೇಕು, ನಾವೇ ತೊಗೊಂಡೋಗಿ ಒಳಗಿಟ್ಕೋಬೇಕು. ಸೊ ಬಟ್ಟೆ ಹೇಗೂ ನೀರು ಸೋರ್ಕೊಂಡಿದೆ, ಇನ್ನೇನು ಒಣಗೋದಿಲ್ಲ, ಹಾಗಾಗಿ ಮೇಲ್ಗಡೆಗೆ ಹಾಕ್ಬಿಡೋಣ. ಆಮೇಲೆ ಸ್ನಾನ ಗೀನ ಮಾಡಿಕೊಂಡು ನೋಡೋಣ ಏನು ಮಾಡಬೇಕು ಅಂತ. ಸುಮ್ಮನೆ ಕುತ್ಕೊಳ್ಳೋಕ್ಕೂ ಮನಸ್ಸಾಗಲ್ಲ, ಈ ಕಡೆ ಅಷ್ಟು ನಿದ್ದೆನೂ ಬರಲ್ಲ. ಸೊ ಥಿಂಕ್ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಅದಕ್ಕೆ ಬಟ್ಟೆನ ತೊಗೊಂಡೋಗಿ ಒಣಾಕ್ಬಿಡೋಣ ಮೇಲ್ಗಡೆ ಅಟ್ಟದ ಮೇಲೆ, ಆಮೇಲೆ ನೋಡೋಣ ಏನು ಮಾಡೋದು ಅಂತ. ಪಾಪ ಹಸ್ಬೆಂಡ್ ಕಾರು ಧೂಳಲ್ಲಿ ತುಂಬ ಓಡಾಡಿಕೊಂಡು ಬಂದಿದೆ ಅಲ್ಲ, ಧೂಳೆಲ್ಲ ಆಗಿದೆ, ಯಾಕೋ ತೊಳಿಬೇಕು ಆ ಕಾರ್ನ ಅಂತ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟು ಬಟ್ಟೆನ ಒಣಾಕ್ಬಿಟ್ಟು ಹಸ್ಬೆಂಡ್ದು ಕಾರ್ ತೊಳೆದ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳಕ್ಕೆ ಹೋಗ್ತೀನಿ. ಈಗ ಒಂದೊಂದಾಗಿ ಬಟ್ಟೆ ತಗೊಳ್ಳೋಣ. ಕಷ್ಟ ಅಲ್ಲ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನಾವು ಈ ರೀತಿ ಕೆಲಸ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಕಷ್ಟಪಡಬೇಕು ಗಾಯ್ಸ್. ಒಂದೊಂದು ಸಲ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಗೈಸ್. ನಿಮಗೆ ಗೊತ್ತಾಗತ್ತಾ? ವೇಲ್ ಆಲೆ ಒಣಗೇ ಬಿಟ್ಟಿದೆ ಸ್ವಲ್ಪ.
ಕಾರ್ ತೊಳೆಯೋಣ ಅಂದ್ಬಿಟ್ಟು ಬಂದಿದ್ದೀನಿ ಗಾಯ್ಸ್. ನನ್ನ ಗಂಡ ಯಾವಾಗಲೂ ಚೆನ್ನಾಗಿರಬೇಕು. ಕಾರು ಈ ರೀತಿ ಎಲ್ಲ ಗಲೀಜಾಗಿ ಅವನು ಓಡಾಡೋದು ನನಗೆ ಇಷ್ಟ ಆಗಲ್ಲ. ಅವನು ಯಾವಾಗಲೂ ಗತ್ತಲ್ಲಿ ಓಡಾಡಬೇಕು. ಸೊ ಹಾಗಾಗಿ ತೊಳ್ಕೊಟ್ಬಿಡೋಣ ಅಂದ್ಬಿಟ್ಟು ಬಂದೆ. ನೋಡಿ ಎಷ್ಟು ಪಳ ಪಳ ಅನ್ನಿಸ್ತಾ ಇದ್ದೀನಿ ಅಂತ. ತುಂಬ ಚೆನ್ನಾಗಿ ಅಷ್ಟೊಂದೆಲ್ಲ ತೊಳೆಯಲ್ಲ, ತಳುಕು ಬಳುಕು ಅನ್ನೋ ರೀತಿಯಲ್ಲಿ ಏನೋ ಮ್ಯಾನೇಜ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ತೊಳ್ಕೊಡ್ತೀನಿ. ಆ್ಯಂಡ್ ನನ್ನ ಸ್ಕೂಟಿ ಸಹ ತೊಳ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಗಾಡಿನೂ ಈಗ ಪಳಪಳ ಅಂತ ಇದ್ದಾವೆ. ಶಾಂಪು ಗಿಂಪು ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ,
ಬರೀ ವಾಟರು ಮತ್ತು ಬಟ್ಟೆ ತೊಗೊಂಡು ಹಾಕ್ಕೊಂಡು ಉಜ್ಜಿದ್ದೀನಿ ಅಷ್ಟೇ. ಸೊ ನನ್ನ ಕೈಲಿ ಏನಾಗುತ್ತೆ ಅದನ್ನು ಮಾಡ್ತೀನಿ. ತುಂಬ ಕ್ಲೀನಾಗಿ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂದರೆ ನನ್ನ ಅವೆಲ್ಲ ಆಗಲ್ಲ. ನನಗೇನು ಇಷ್ಟ ಬರುತ್ತೆ ನಾನು ಅದನ್ನು ಮಾಡ್ತೀನಿ. ಸೊ ಅವ್ರು ಹಂಗೆ ಮಾಡಿಸ್ಕೊತಾರೆ. ಸೊ ಅದೇ ನನಗಿಷ್ಟ ಆಗುತ್ತೆ ಅಷ್ಟೇ. ಬನ್ನಿ ಹೋಗೋಣ, ಈಗ ಕೆಲಸ ಆಯಿತು. ನಾವೀಗ ಹೋಗಿ ಆರಾಮಾಗಿ ಸ್ನಾನ ಮಾಡ್ಕೊಳ್ಳೋಣ, ಹಾಗೆ ಫ್ರೆಶ್ ಆಗೋಣ. ಬನ್ನಿ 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 ಬನ್ನಿ.
ಗೈಸ್, ಸ್ನಾನ ಆಯಿತು, ನನ್ನ ಗಂಡಂದು ನಿದ್ದೆ ಆಯಿತು. ಸೊ ಅವನಿಗೆ ವಾಟರ್ ಮೆಲನ್ ಫ್ರೂಟ್ನ ಕೊಡೋಣ ಅಲ್ಲ, ಪಾಪ. ಹೊರಗಡೆ ಹೇಗೆ ತಿಂತಾನೋ ಬಿಡ್ತಾನೋ ಗೊತ್ತಿಲ್ಲ. ಸೊ ಮನೇಲಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳೋಣ ಅಲ್ಲ. ಬನ್ನಿ, ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಸ್ಪ್ರಿಂಕಲ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟಿರೋ ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ತಿಂದರೂ ತಿನ್ಬೋದು ಗೊತ್ತಾ? ಟ್ರೈ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನನಗೆ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ, ವಾಯ್ಸ್ ಸಹ ಬರ್ತಾ ಇಲ್ಲ. ಇದೊಂದು ಕೊಟ್ಬಿಟ್ಟು ನಾನು ಸ್ವಲ್ಪ ಹೊರಗೆ ಹೋಗೋಣ ಅಂತ ಇದ್ದೀನಿ. ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ, ಆಮೇಲೆ ಹೇಳ್ತೀನಿ. ಸೊ ಫಸ್ಟು ಹಣ್ಣು ಕೊಟ್ಬಿಡೋಣ.
ಈಗ ಪ್ಲ್ಯಾನು ಚೇಂಜ್ ಆಯಿತು. ಆ್ಯಕ್ಚುಲಿ ಹೊರಗೆ ಹೋಗೋಣ ಅಂತಿದ್ದೆ ಅಲ್ಲ, ಅದು ಕ್ಯಾನ್ಸಲ್ ಮಾಡಿದೆ. ಯಾಕೆ ಅಂದರೆ ನನ್ನ ಹಸ್ಬೆಂಡ್ದು ಮಾವ ಮತ್ತು ಅತ್ತೆದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಇದೆ, ಮಟನ್ನು ಚಿಕನ್ ಊಟ ಇದೆ. ಸೊ ಅದನ್ನು ತಿನ್ಕೊಂಡು ಬರೋಕ್ಕೆ ಹೋಗಬೇಕು ಗೈಸ್, <laughs> I mean ಸೆಲೆಬ್ರೇಷನ್ಗೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತೀವಿ. ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Subscribe ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಒಪಿನಿಯನ್ಸ್ನ ಶೇರ್ ಮಾಡಿ.